ನನ್ನ ಪಾರಿವಾಳ ಒಂದ ಹಾಡ್ರಿ, ಒಂದ ಹಾಡಾಳ. ಹಗಲು ಕನಸಿನ್ಯಾಗ ಬಂದ ಕಾಡತಾಳ. ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ. ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. ಹಗಲು ರಾತ್ರಿ ಕನಸಿನ್ಯಾಗ ಬಂದ. ನಿನ್ನೆ ರಾತ್ರಿ ನನಗ ಹುಡುಗಿ ಫೋನ ಮಾಡ್ಯಾಳ, ತಿಂದಿಲ್ಲಂತ ಕೂಳ ಕಣ್ಣೀರ ಹಾಕುತ್ತ ಕುಳತಾಳ. ನಿನ್ನೆ ರಾತ್ರಿ ನನಗ ಹುಡುಗಿ ಫೋನ ಮಾಡ್ಯಾಳ, ತಿಂದಿಲ್ಲಂತ ಕೂಳ ಕಣ್ಣೀರ ಹಾಕುತ್ತ ಕುಳತಾಳ. ಸ್ವಾದರ ಮಾವನ ಮಾಡ್ಕೋ ಅಂದವರ ಮನೆಯಾಗ ಜಗಳ. ಸ್ವಾದರ ಮಾವನ ಮಾಡ್ಕೋ ಅಂದವರ ಮನೆಯಾಗ ಜಗಳ. ಮನಸ
ದೊರೆ ಮೇಡಮ್, ಕಲಾವತಿ ದೊರೆ ಮೇಡಮ್ ಮಾನ್ಯ ಶಾಸಕರಿಂದ ಸ್ಮರಣಿಕೆಯನ್ನು ಸ್ವೀಕರಿಸಬೇಕಾಗಿ ಕೇಳ್ಕೊತಾ ಇದ್ದೇನೆ. ಇದೀಗ ನಿಧಿ ಮೋಹನ್ ಮೇಡಮ್ ಅವರ ತಂಡದ ಕಾರ್ಯಕ್ರಮ ಪ್ರಸ್ತುತವಾಗ್ತಾ ಇದೆ. ಅವರನ್ನ ಚಪ್ಪಾಳೆ ತಟ್ಟಲು.
ಈಶ್ವರಿಗೆ, ತಾಯಿ ಚೆನ್ನಮ್ಮನಿಗೆ,
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮಾಜಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಅಮಟೂರು ಬಾಳಪ್ಪನವರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ.
ಸರ್, ಈಗಾಗಲೇ ಮನವಿಯನ್ನು ಕೊಟ್ಟಿದ್ದೀರಾ ಸರ್?
ಮನವಿಯನ್ನ ಕೊಟ್ಟಿದ್ದೇವೆ.
ಯಾರು ಕೊಟ್ಟಿದ್ದೀರಿ?
ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೊಟ್ಟಿದ್ದೇವೆ, ತಾಲೂಕು ಅಧಿಕಾರಿ ಕೊಟ್ಟಿದ್ದೇವೆ. ಜಿಲ್ಲಾಧಿಕಾರಿಗಳಿಗೆ ಒಂದು ತಿಂಗಳ ಮುಂಚಿತವಾಗಿ ಅವರಿಗೆ ಮನವಿಯನ್ನು ಕೊಟ್ಟರು ಕೂಡ ಕನ್ನಡದ ಕಲಾವಿದರಿಗೆ ಸಂಪೂರ್ಣವಾಗಿ ಈ ಉತ್ಸವದಲ್ಲಿ ಕಾರ್ಯಕ್ರಮದಲ್ಲಿ ಕೊಡ್ಬೇಕಂತ ಹೇಳಿ ನಾವು ಮನವಿಯನ್ನು ಮಾಡ್ಕೊಂಡ್ರು ಕೂಡ ಆ ಮನವಿಯನ್ನ ತಿರಸ್ಕಾರ ಮಾಡಿ ಇವತ್ತು ಮತ್ತು ಕರೆಸಿ ಕರೆಸಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಮಗ ಬಂದಿರುವಂತ ಮಾಹಿತಿ, ಪರಭಾಷಿಕೆ ಆ ಕಲಾವಿದಿಗೆ ಕೋಟಿಗಟ್ಟಲೆ ಅನುದಾನವನ್ನ ಕೊಟ್ಟು ಇಲ್ಲಿ ಹಾಡನ್ನ ಹಾಡಿಸಲು ಕರೆಸಿದ್ದಾರೆ. ಕರ್ನಾಟಕದಲ್ಲಿ ಎಷ್ಟೋ ಜನ ಬಡ ಕಲಾವಿದರು ಕೂಡ ಇಲ್ಲಿ ಇದ್ದಾರೆ. ಅವ್ರಿಗೆ ಇಂಥ ವೇದಿಕೆಯಲ್ಲಿ ಅವಕಾಶವನ್ನ ಕೊಟ್ಟಿದ್ರ ಅವರು ಒಂದ ಕಲೆ ಇಡೀ ರಾಜ್ಯಾದ್ಯಂತ, ವಿಶ್ವಾದ್ಯಂತ ಹೋಗಕ್ಕೆ ಅನುಕೂಲ ಆಗ್ತಾ ಇತ್ತು. ನಮ್ಮ ಕಲಾವಿದರಿಗೆ ಅವರು ಅನ್ಯಾಯನ್ನ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಜಿಲ್ಲಾಡಳಿತಕ್ಕೆ ಧಿಕ್ಕಾರವನ್ನು ಕೂಗ್ತೇವೆ. ಧಿಕ್ಕಾರ, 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 ಧಿಕ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಅಣ್ಣ ಟಿ.ಎನ್. ನಾರಾಯಣಗೌಡ್ಗೆ, ದೀಪಕ್ ಅಣ್ಣ ಗುಡಿನಟ್ಟಿ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕನ್ನಡ ಪರ ಸಂಘಟನೆಗೆ, ಅಣ್ಣ ಟಿ.ಎನ್. ನಾರಾಯಣಗೌಡ್ಗೆ. ಏನು ಇವತ್ತು ಕಿತ್ತೂರಿನಲ್ಲಿ ಪರಭಾಷಿಕರನ್ನ ಕರೆಸಿ ಕಿತ್ತೂರು ಉತ್ಸವದ ವೇದಿಕೆ ಮೇಲೆ ನೀತಿ ಮೋಹನ್ ಅನ್ನುವಂತ ಸಿಂಗರ್ನ ಕರೆಸಿ ಕಾರ್ಯಕ್ರಮವನ್ನ ನಡೆಸ್ತಾ ಇದೆ ಜಿಲ್ಲಾಡಳಿತ. ನಾವು ಈಗಾಗಲೇ ಅವರಿಗೆ ಒಂದು ತಿಂಗಳ ಮುಂಚಿತವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನವಿಯನ್ನ ಕೊಟ್ಟಿದ್ವಿ. ತಾಲೂಕಾಧಿಕಾರಿ, ಜಿಲ್ಲಾಧಿಕಾರಿ, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ಹಾಗೂ ಕಿತ್ತೂರಿಗೆ ಬಂದಂತ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಮನವಿಯನ್ನ ಕೊಟ್ಟಿದ್ದು, ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ, ಇಲ್ಲಿ ಕಿತ್ತೂರು ಉತ್ಸವನಲ್ಲಿ ಕನ್ನಡದ ಕಲಾವಿದರನ್ನ ಕರೆಸಿ ಕಾರ್ಯಕ್ರಮವನ್ನ ಮಾಡಬೇಕು. ಬೇರೆ ಭಾಷಿಕರನ್ನ ಕರೆಸಿ ಇಲ್ಲಿ ಕಾರ್ಯಕ್ರಮವನ್ನ ಮಾಡಿದ್ರೆ ನಾವು ಆ ವೇದಿಕೆ ಮೇಲೆ ಹತ್ತಿ ಆ ಕಲಾವಿದರನ್ನ, ಆ ಹಾಡನ್ನ ತಡೆಯುವಂತ ಕೆಲಸ ಮಾಡ್ತಾವ ಅಂತ ಹೇಳಿ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಟ್ಟಿದ್ವಿ. ಅದನ್ನೆಲ್ಲ ಗಾಳಿಗೆ ತೂರಿ ಇವತ್ತು ಜಿಲ್ಲಾಡಳಿತ ಈ ಕಿತ್ತೂರಿನ ಉತ್ಸವದಲ್ಲಿ ಪರಭಾಷಿಕರನ್ನ ಕರೆಸಿ ಇಲ್ಲಿ ಹಾಡನ್ನ ಹಾಡಿಸುವಂತ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಸಂಪೂರ್ಣವಾಗಿ ಜಿಲ್ಲಾಡಳಿತವನ್ನು ಹೊಣೆಗಾರಿಕೆ ಹೊತ್ಕೋಬೇಕು. ಅಲ್ಲಿ ಏನಾದರೂ ಘಟನೆ ಆದ್ರೆ ಅದಕ್ಕೆ ಜಿಲ್ಲಾಡಳಿತನ ಕಾರಣ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಾಂತರ ಹೋರಾಟವನ್ನು ಮಾಡ್ತಾ ಇದ್ದೇವೆ.